ಮಾರಮ್ಮ ಬಗ್ಗಲಗುಂಟೆ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ಬಗಲಗುಂಟೆ ಮಾರಮ್ಮನ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷವೂ ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇದೆ. ದೇವರೆಲ್ಲ ಇಲ್ಲಿ ದಾಸರಹಳ್ಳಿ ಕ್ಷೇತ್ರ ಮತ್ತು ನಮ್ಮ ಯಲಹಂಕ ಕ್ಷೇತ್ರದ ಜನತೆಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲೆ ಇದೇ ಥರ ಪ್ರತಿ ವರ್ಷವೂ ಮಾರಮ್ಮನ ಜಾತ್ರೆ ಅದ್ಧೂರಿಯಾಗಿ ನಡೀಲಿ ಅಂತ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಏನಪ್ಪ ಅಂತಂದರೆ, ಈಗ ಸ್ಥಳೀಯ ಚುನಾವಣೆಗಳು ಆಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಯಾವ ಥರ ಸಿದ್ಧತೆಗಳು ನಡೀತಾ ಇದೆ ಸರ್?
ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಸಾಹೇಬ್ರವರು ಅದ್ಧೂರಿಯಾಗಿ, ಅಂದರೆ ಎಲೆಕ್ಷನಲ್ಲಿ ಇನ್ನು ಯಾವುದು ಯಾವುದು ಇನ್ನು ಯಾವುದು ಅಂತ ಕನ್ಫರ್ಮ್ಗಳಾಗಿಲ್ಲ. ನೋಡೋಣ, ನವಂಬರ್ ಡಿಸೆಂಬರಲ್ಲಿ ಪಂಚಾಯತಿ ಎಲೆಕ್ಷನ್ ಏನೋ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಬರಲಿ.
ಗೆಲ್ಲುವಂಥ ವಿಶ್ವಾಸ ಎಲ್ಲ ಕ್ಷೇತ್ರದಲ್ಲಿ?
ಎಲ್ಲದರಲ್ಲೂ ಎಲ್ಲ ಪ್ರತಿ ನಮ್ಮ ಯಲಹಂಕ ಗ್ರಾಮಾಂತರ ಏನು ಬರುತ್ತೆ ನೋಡಿ, ಎಲ್ಲದರಲ್ಲೂ ಬಿಜೆಪಿನ ಮುಂದೆ ತರ್ತೀವಿ.
ನಿಮ್ಮ ಹೆಸರು ಸರ್?
ರಾಜೇಶ್, ರೈತ ಮೋರ್ಚಾದ ಅಧ್ಯಕ್ಷರು, ಯಲಹಂಕ.